ಸೇವಾ ಭಾರತಿ ಶಿಕ್ಷಣ ಸಂಸ್ಥೆಯ ವಿರುದ್ಧ ಪೋಷಕರು, ವಿದ್ಯಾರ್ಥಿಗಳಿಂದ ಆಕ್ರೋಶ. ಒಂದು ಕಡೆ ವಿಜ್ಞಾನ ವಿದ್ಯಾರ್ಥಿಗಳಿಂದ ಶಾರದಾ ಅಕಾಡೆಮಿ ಪರ ಘೋಷಣೆ, ಮತ್ತೊಂದು ಕಡೆ ಕಾಮರ್ಸ್ ವಿದ್ಯಾರ್ಥಿಗಳಿಂದ ಸೇವಾ ಭಾರತಿ ಜೈ ಶ್ರೀರಾಮ್ ಘೋಷಣೆ. ಆತಂಕಕ್ಕೊಳಗಾದ ಪೋಷಕರು. ಶಾರದಾ ಅಕಾಡೆಮಿ ವತಿಯಿಂದಲೇ ಪಾಠ ಮಾಡಿಸಬೇಕು ಎಂದು ಒತ್ತಾಯಿಸಿ ವಿಜ್ಞಾನ ವಿದ್ಯಾರ್ಥಿಗಳು, ಪೋಷಕರು ಸೇವಾ ಭಾರತಿ ಶಿಕ್ಷಣ ಸಂಸ್ಥೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಾಲೇಜು ಮುಂಭಾಗದಲ್ಲಿ ಪ್ರತಿಭಟನೆಗೆ ಮುಂದಾಗುತ್ತಿದ್ದಂತೆ ಮತ್ತೊಂದು ಕಡೆ ಕಾಮರ್ಸ್ ವಿದ್ಯಾರ್ಥಿಗಳು ಜೈ ಶ್ರೀರಾಮ್, ಜೈ ಸೇವಾ ಭಾರತಿ ಘೋಷಣೆ ಕೂಗಿ ಪ್ರತಿಭಟನೆಗಿಳಿದ ಘಟನೆ ನಡೆಯಿತು. ನಗರದ ಶಂಕರಪುರ ಬಡಾವಣೆಯಲ್ಲಿರುವ ಸೇವಾಭಾರತಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮುಂಭಾಗದಲ್ಲಿ ಆಡಳಿತ ಮಂಡಳಿ, ಪೋಷಕರು ನಡುವೆ ಮಾತಿನ ಚಕಮಕಿ ನಡೆಯುತ್ತಿದ್ದಂತೆ ಕೊಠಡಿಯಿಂದ ಹೊರಬಂದ ವಿಜ್ಞಾನ ವಿದ್ಯಾರ್ಥಿಗಳು ಬೇಕು ಬೇಕು, ಶಾರದಾ ಅಕಾಡೆಮಿ ಬೇಕು ಎಂದು ಘೋಷಣೆ ಕೂಗುತ್ತಿದ್ದಂತೆ ಮತ್ತೊಂದು ಶಾಲಾ ಕೊಠಡಿಯಿಂದ ಕಾಮರ್ಸ್ ವಿದ್ಯಾರ್ಥಿಗಳು ಹೊರಬಂದು ಜೈ ಶ್ರೀರಾಮ್, ಜೈ ಸೇವಾ ಭಾರತಿ ಘೋಷಣೆ ಕೂಗಿ ಪ್ರತಿಭಟನೆಗಿಳಿದ ಘಟನೆ ನಡೆಯಿತು. ಕಾಲೇಜು ಮುಂಭಾಗದಲ್ಲಿ ಆಡಳಿತ ಮಂಡಳಿ, ಪೋಷಕರ ನಡುವೆ ಮಾತಿನ ಚಕಮಕಿ ನಡೆಯುತ್ತಿದ್ದಂತೆ ಶಾಲೆಯ ಕೊಠಡಿಯಿಂದ ಹೊರಬಂದ ವಿಜ್ಞಾನ ವಿದ್ಯಾರ್ಥಿಗಳು ಬೇಕು ಬೇಕು, ಶಾರದಾ ಅಕಾಡೆಮಿ ಬೇಕು ಎಂದು ಘೋಷಣೆ ಕೂಗುತ್ತಿದ್ದಂತೆ ಮತ್ತೊಂದು ಶಾಲಾ ಕೊಠಡಿಯಿಂದ ಕಾಮರ್ಸ್ಗಳು ವಿದ್ಯಾರ್ಥಿಗಳು ಹೊರಬಂದು ಜೈ ಶ್ರೀರಾಮ್, ಜೈ ಸೇವಾ ಭಾರತಿ ಘೋಷಣೆ ಕೂಗಿ ಎರಡು ಗುಂಪುಗಳ ನಡುವೆ ಸಂಘರ್ಷ ಶುರುವಾಗುವ ಮಟ್ಟಕ್ಕೆ ಹೋಗುತ್ತಿದ್ದದ್ದನ್ನು ಅರಿತ ಉಪನ್ಯಾಸಕರು ಕಾಮರ್ಸ್ ವಿದ್ಯಾರ್ಥಿಗಳು ಕೊಠಡಿಗೆ ಕಳುಹಿಸಿಕೊಟ್ರು. ತರಾಟೆಗೆ ತೆಗೆದುಕೊಂಡ ಪೋಷಕರು, ಮಕ್ಕಳಲ್ಲಿ ದ್ವೇಷದ ಭಾವನೆ ಬಿತ್ತುತ್ತಿದ್ದೀರಿ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತಿದೆ ಎಂದು ನ್ಯಾಯ ಕೇಳಲು ಬಂದರೆ ಮಕ್ಕಳನ್ನು ಹಿಂದೂ ಹೆಸರಿನಲ್ಲಿ ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ನೀವು ಶಾಲೆಯಲ್ಲಿ ಮಕ್ಕಳಿಗೆ ಕಲಿಸಿರುವ ಸಂಸ್ಕಾರ, ಸಂಸ್ಕೃತಿ ಇದೇನಾ? ವಿದ್ಯಾರ್ಥಿಗಳನ್ನು ಬಿಟ್ಟು ರೌಡಿಸಂ ಮಾಡಿಸುತ್ತಿದ್ದೀರಿ ಎಂದು ಆಡಳಿತ ಮಂಡಳಿ ಸದಸ್ಯ ಬಾಲಸುಬ್ರಹ್ಮಣ್ಯ ಇತರರನ್ನು ಪೋಷಕರಾದ ನಾಗೇಶ್, ಮಾದೇಶ್, ಗೋಪಿ, ಮಹೇಶ್, ಮಹದೇವಸ್ವಾಮಿ ತರಾಟೆಗೆ ತೆಗೆದುಕೊಂಡರು. ಶಾರದಾ ಅಕಾಡೆಮಿ ನೋಡಿ ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಸಿಗುತ್ತದೆ ಎಂದು ಕಾಲೇಜಿಗೆ ಸೇರಿಸಿದ್ದೇವೆ. ಹಾಗಾಗಿ ಶಾರದಾ ಅಕಾಡೆಮಿ ವತಿಯಿಂದ ಪಾಠ ಮಾಡಿಸಬೇಕು. ನಿಮ್ಮ ಅವರ ಜಗಳ ನಮ್ಮ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗುತ್ತಿದೆ. ಶಾರದಾ ಅಕಾಡೆಮಿ ವತಿಯಿಂದ ಪಾಠ ಪ್ರವಚನ ಮಾಡದಿದ್ರೆ ನಮ್ಮ ಮಕ್ಕಳ ವರ್ಗಾವಣೆ ಪತ್ರ, ಕಟ್ಟಿರುವ ಶುಲ್ಕವನ್ನು ವಾಪಸ್ ನೀಡಬೇಕು ಎಂದು ಪೋಷಕರು ಒತ್ತಾಯಿಸಿದರು. ಮಕ್ಕಳಿಗಾಗಿರುವ ಅನ್ಯಾಯವನ್ನು ಕೇಳಲು ಬಂದರೆ ಬೇರೆ ಕೋರ್ಸ್ ವಿದ್ಯಾರ್ಥಿಗಳನ್ನು ಬಿಟ್ಟು ಗಲಾಟೆ ಮಾಡಿಸುತ್ತಿದ್ದಾರೆ. ಇದೇನಾ ನೀವು ಕಲಿಸಿರುವ ಶಿಕ್ಷಣ? ಶಾಲೆಗೆ ಓದಲು ಬರಲು ಮಕ್ಕಳಿಂದ ಜೈ ಶ್ರೀರಾಮ್ ಘೋಷಣೆ ಕೂಗಿಸುವುದು ಎಷ್ಟು ಸರಿ? ನಾವೇನು ಹಿಂದೂಗಳಲ್ಲ ಎಂದು ಪ್ರಶ್ನಿಸಿದರು. ಸೇವಾ ಭಾರತಿ ಶಿಕ್ಷಣ ಸಂಸ್ಥೆಯಿಂದ ನನಗೆ ಅನ್ಯಾಯ. ಶಾರದಾ ಅಕಾಡೆಮಿ ಸತೀಶ್ ಮಾತನಾಡಿ, ನಮ್ಮ ಸಂಸ್ಥೆಯು ಸೇವಾ ಭಾರತಿ ಶಿಕ್ಷಣ ಸಂಸ್ಥೆಯೊಂದಿಗೆ ಹೊಂದಾಣಿಕೆಯಾಗಿದ್ದು, ನೀಟ್, ಜೆಇಇ ತರಬೇತಿ ನೀಡಲಾಗುತ್ತಿದ್ದು, ಅಗ್ರಿಮೆಂಟ್ ಪ್ರಕಾರ ಸೇವಾ ಭಾರತಿ ಶಿಕ್ಷಣ ಸಂಸ್ಥೆ ನಡೆದುಕೊಂಡಿಲ್ಲ. 3 ತಿಂಗಳಾದರೂ ವೇತನ ನೀಡದೆ ನನಗೆ ಅನ್ಯಾಯ ಮಾಡಿದೆ. ಅಗ್ರಿಮೆಂಟ್ ಪ್ರಕಾರ ನ್ಯಾಯ ಕೊಡಿಸಬೇಕು ಎಂದು ಮನವಿ ಮಾಡಿದರು. ವರದಿ ಹೊಮಾನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಇವತ್ತು ಒಂದು ಹೊಸ ಬೆಳವಣಿಗೆಗಳನ್ನು ತರಬೇಕು ಅಂತೇಳಿ ಸೇವಾ ಭಾರತಿ ಶಿಕ್ಷಣ ಸಂಸ್ಥೆ ಒಂದು ಯೋಜನೆಯನ್ನು ಮಾಡಿದ್ವಿ.
ಏನು ಇಲ್ಲಿರ್ತಕ್ಕಂಥ JEE ಮತ್ತು ನೀಟು CETಗಳಿಗೋಸ್ಕರ ಮಕ್ಕಳುಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೊರಗಡೆ PUC ಆದ ನಂತರ ಹೋಗಬೇಕು ಅಂತ ಒಂದು ಯೋಚನೆ ಮಾಡಿದಾಗ ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂಥೇಳಿ ನಾವು ಯೋಚನೆಯನ್ನು ಮಾಡಿ ಒಂದು ಹೊಸ ಹೊಸ ಪ್ರಾಪರ್ಟಿಗಳನ್ನು ಕರ್ಕೊಂಡು ಬಂದು ಏನು ಬೋರ್ಡ್ ಎಕ್ಸಾಮ್ ಏನಿದೆ ಅದನ್ನೆಲ್ಲವನ್ನು ನಾವು ಮಾಡಿ ಇನ್ನೊಂದನ್ನು ಏನು NEET CETಗಳಿದೆ ಅದನ್ನು ಇನ್ನೊಂದು ಸಂಸ್ಥೆ ಜೊತೆ ಮಾತುಕತೆ ಆಡ್ಕೋಬೇಕು ಅಂತೇಳಿ ಯೋಚನೆಯನ್ನು ಮಾಡಿದ್ವಿ. ಅದರಂತೆ ಒಂದು ಮಾತುಕತೆಯನ್ನು ಆಡಿದ್ವಿ. ನಾವು ಬರೀ ಮಾತುಕತೆಯನ್ನು ಮುಗಿಸೋದ್ರೊಳಗಡೆನೆ ಆ ಸಂಸ್ಥೆಯವರು ಕರಪತ್ರವನ್ನು ಮಾಡಿ ಹಂಚಿ ಒಂದಷ್ಟು ಅಡ್ಮಿಷನ್ಸ್ಗಳನ್ನು ಪ್ರೋಸೆಸ್ ಮಾಡಿದ್ವಿ. ಅದಾದಮೇಲೆ ಕೂಡ ಇದ್ರ ಬಗ್ಗೆ ನಮಗೆ DD ಆಫೀಸ್ನಲ್ಲೂ ಕೂಡ ಒಂದು ನೋಟಿಸನ್ನು ಕೊಟ್ಟಿದ್ದರು. ಆಗ ಅವ್ರಿಗೂ ನಾವು ಸ್ಪಷ್ಟಪಡಿಸಿದ್ವಿ, ಯಾವುದೇ ಒಡಂಬಡಿಕೆಗಳನ್ನು ಮಾಡಿಕೊಂಡಿರಲಿಲ್ಲ, ಅತಾಚುರ್ಯವಾಗಿ ಆಗಿರ್ತಕ್ಕಂಥದ್ದು ಅಂತದನ್ನು ಗಮನಕ್ಕೆ ಹಾಕಿದ್ವಿ. ಈಗ ಏನಾಗಿದೆ ಅಂತಂದರೆ ಅಲ್ಲಿ ಏನು ಇವಾಗ ನಾವು ಏನು ಕಮಿಟ್ಮೆಂಟ್ ಆಗಿದ್ದೀವಿ, JEE ಮತ್ತು ನೀಟ್ಗಳನ್ನು ಸಪ್ರೇಟ್ ಮಾಡಬೇಕು. ಅದು ಸಂಜೆ.
ಕಾರಣಕ್ಕೋಸ್ಕರ ಸೇರ್ಸಿದೀವಿ ಸರ್.
ಸರ್, ನಿಮ್ಮ ಹೆಸರು?
ನಾನು ಲಾಸ್ಟ್ ಟೈಮು ನನ್ನ ಮಗನ ಬ್ರೈಟ್ ಸ್ಕೂಲ್ ಸೇರಿಸಿದ್ದೆ. ಫಸ್ಟ್ ದೊಡ್ಡ ಹುಡುಗನ್ನ ಬ್ರೈಟ್ ಸ್ಕೂಲ್ ಸೇರಿಸಿದ್ದೆ. ಈ ವರ್ಷ ಇಲ್ಲಿಗೆ ಸೇರಿಸ್ಬೇಕು, ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ, ನನ್ನ ಮಗನ ಭವಿಷ್ಯ ಒಳ್ಳೆ ಸುಸಿತವಾಗಿರುತ್ತೆ ಅಂದ್ಬಿಟ್ಟು ನಾನು ಕಾರಣಕ್ಕೋಸ್ಕರ ಇಲ್ಲಿ ಸೇರಿಸಿದ್ದೀನಿ. ಆದ್ರೂ ಕೂಡ ಈ ರೀತಿ ವ್ಯವಸ್ಥೆ ಆಗ್ತದೆ ಅಂತಂದ್ರೆ ನಮ್ಗೆ ಎಷ್ಟು ಅನ್ಯಾಯ ಆಗ್ಬೋದು, ಮಕ್ಕಳಿಗೆ ಎಷ್ಟು ಬರ್ಡನ್ ಆಗ್ಬೋದು ಪ್ರತಿಶತ ಸರ್.
ಸರ್, ನಿಮ್ಮ ಹೆಸರು?
ಸರ್
ಮ್ಯಾನೇಜ್ಮೆಂಟ್ ಕಡೆಯಿಂದ ಏನು ಸ್ಪಂದನೆ ಅನ್ನೋದೇ ಇಲ್ಲ.
ನಮ್ಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಏನೂ ಇಲ್ಲ ಸರ್. ನಾವು ಶಾರದಾ ಅಕಾಡೆಮಿ ಕೋಆರ್ಡಿನೇಟರ್ ಅವ್ರ ಮುಖ ನೋಡ್ಕೊಂಡೆ ನಾವು ನಮ್ಮ ಮಕ್ಳನ್ನ ಬೆಂಗಳೂರಿಂದ ಚೇಂಜ್ ಆಫ್ ಕಾಲೇಜ್ ತಗೊಂಡು ಇಲ್ಲಿಗೆ ಸೇರ್ಸಿರೋದು ಉದ್ದೇಶನೇ ಶಾರದಾ ಅಕಾಡೆಮಿ.
ನೋಡಿ
ಅದರಿಂದ ನಮ್ಗೆ ಈ ವರ್ಷ ಕಂಟಿನ್ಯೂ ಆಗ್ಲೇಬೇಕು. ನಮ್ಮ ಮಕ್ಳ ಭವಿಷ್ಯನ ಹಾಳು ಮಾಡ್ಕೊಳಕ್ ನಮ್ಗೆ ಖಂಡಿತ ಇಷ್ಟ ಇಲ್ಲ. ದಯವಿಟ್ಟು ಶಾರದಾ ಅಕಾಡೆಮಿ ಇಲ್ಲಿರೋ ಹಾಗೆ ನಾವೆಲ್ಲ ಇದ್ ಮಾಡ್ತೀವಿ.
ನೋಡಿ ಸರ್, ಅಲ್ಲಿ ಆ ರೀತಿ ಗಲಾಟೆ ಮಾಡ್ತಾ ಇದ್ದಾರೆ. ದಯಮಾಡಿ ಮಕ್ಕಳ ಭವಿಷ್ಯ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ
ಚಂದನ.
ನಮ್ಮ ಪೋಷಕರಲ್ಲಿ ನಾವು
ಮಕ್ಳು
ಮಕ್ಕಳೆಲ್ಲ ತರ ಮಾಡ್ಬಾರ್ದಾಗಿತ್ತು. ಈ ತರ ಹೊರಗಡೆ ಕರ್ಕೊಂಡು ಬಿಡ್ತೀರಲ್ಲ, ಏನ್ ಅನ್ಕೊಂಡಿದ್ದೀರಾ ನೀವು ಇಲ್ಲಿ? ಮಕ್ಕಳ ಮೇಲೆ ಒಬ್ಬರ ಮೇಲೆ ಒಬ್ಬರು ವೈರ
ಮಕ್ಕಳು ಒಬ್ರಿಗೊಬ್ರು ಮಾಡ್ತಾರೆ, ಆಮೇಲೆ ಇವ್ರು ಬರ್ತಾರಲ್ಲ
ಹೋಗಿ ಇದು ನಮ್ ಕಾಲೇಜು ಮಕ್ಕಳು ಇವ್ರು ಜಗಳ ಆಡ್ಕೊಂಡಿದ್ದಾರೆ, ಬಿಟ್ಬಿಡಿ ಸರ್.
ಈಗ ನಮ್ಗೆ ಹೇಳ್ತೀವಿ, ಈಗ ನಮ್ಗೆ ಶಾರದಾ ಅಕಾಡೆಮಿ ಅಂತ ನಾವು ಸೇರ್ಸಿಲ್ಲ. ಒಂದ್ ಸ್ವಲ್ಪ ಇರಿ ಸರ್. ನಾವು ಶಾರದಾ ಅಕಾಡೆಮಿ ಅಂತ ನಾವು ಸೇರ್ಸಿರ್ಲಿಲ್ಲ. ನಮ್ಮ ಕಾಲೇಜಿಗೆ ಫಸ್ಟ್ ಸೇರ್ಸ್ಬೇಕಾದ್ರೆ VHP Vishwa Hindu Parishad RSS ನಡೆಸ್ತಾರೆ ಅಂತ ನಾವು ಸೇರ್ಸಿರೋದು. ನೀವು ಯಾರನ್ನೋ ಶಾರದಾ ಅಕಾಡೆಮಿ ಕರ್ಕೊಂಡ್ಬಂದ್ಬಿಟ್ಟು ನೀವಿಲ್ಲ ಅವ್ರನ್ನ ಪಾಠ ಮಾಡ್ತೀವಿ ಅಂತ ನಿಮ್ಮ ಮಾತು ನಾವು ಕೇಳಿದ್ವಿ. ನಾವು ನಿಮ್ಮ ಮಾತನ್ನ ಕೇಳಿದ್ವಿ ನಾವು. ಈಗ ನೀವು ಇಲ್ಲ ಇವತ್ತು ಕರ್ಕೊಂಡ್ಬಂದು ಕೂಡ್ತೀವಿ, ಹೆಂಗ್ ಕೇಳಕ್ಕಾಗುತ್ತೆ ನಾವು ಅದನ್ನ? ಪಾಠ ಹೆಂಗ್ ಅರ್ಥ ಆಗುತ್ತೆ ಸರ್? ಅದೇ ಸ್ಟಾಫ್ ಪಾಠ ಮಾಡಲ್ಲ.
ನಿಮ್ ಕಾಲೇಜ್ ಸ್ಟೂಡೆಂಟ್ ಇಲ್ಲೇ ಓದಿ ಇಲ್ಲೇ ಕಾಲೇಜ್ ಆಗಿ ಸ್ಟೂಡೆಂಟ್ ಆಗಿ ಲೆಕ್ಚರ್ ಆಗಿದ್ದಾನೆ.
ಅವರಲ್ಲ, ಸರ್, ಸುಳ್ಳು ಹೇಳ್ಬೇಡಿ.
ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಗೊತ್ತು.
ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ನೀವು ಶಾರದಾ ಅಕಾಡೆಮಿ ಅಲ್ಲ, ಹೌದಾ ಇಲ್ವೋ ಅಷ್ಟೇ ಹೇಳಿ.
ಎಸ್ ಎಸ್, ನಿನ್ನೆ ಫೋನ್ ಮಾಡ್ಬಿಟ್ಟಿದ್ರೆ ಹೇಳಿದ್ದೆ ಎಲ್ಲವೇ ನಮ್ಗೆ.
ನೀವು ಅಲ್ಲ ಸರ್. ಅಲ್ಲ, ನಾನು ಫಸ್ಟ್ ಮೀಟಿಂಗ್ ಬಂದಿದ್ದೀನಿ, ಎರಡನೇ ಮೀಟಿಂಗ್ ಬಂದಿದ್ದೀನಿ, ಮೀಟಿಂಗ್ ಮಾಡಿದೀವಿ. ಶಾರದಾ ಅಕಾಡೆಮಿ ನಮ್ಗೆ ಗೊತ್ತಿದ್ದಾರೆ.
ಸರ್, ನೀವು ಎಲ್ಲಿ ಓದಿದ್ರಿ ಸರ್? ನೀವು ಎಜುಕೇಶನ್ ಎಲ್ಲಿ ಮಾಡಿದ್ರಿ ಸರ್?
ಏನ್ನ
ನೀವು ಎಲ್ಲಿ ಎಜುಕೇಶನ್ ಎಲ್ಲಿ ಮಾಡಿದ್ರಿ ಹೇಳಿ ಸರ್?
ಧೈರ್ಯ ಸರ್. ಸರ್, ನೀವು ಅಕಾಡೆಮಿ ಇಲ್ಲ ಇಲ್ಲ, ಅಕಾಡೆಮಿ
ಬೇಡ ಬೇಡ, ನೀವು ಎಜುಕೇಶನ್
ಅವ್ರ ಯಾರು ಬಂದಿದ್ರು ಮೀಟಿಂಗ್
ಯಾರ್ಯಾರು ಬಂದ್ರೆ ಎಲ್ಲ ಕಳಿಸಿ ಸರ್.
ನೀವು ಈಗ ನಾನು ಅಕಾಡೆಮಿ ನಾನು
ಕಾಲೇಜ್ ಇಲ್ಲ ಸರ್.
ಹಾ, ನೀವು ಶಾರದಾ ಅಕಾಡೆಮಿನಾ?
ನಾನು ಅಕಾಡೆಮಿ ಅಂತ ಇಲ್ಲ ಇಲ್ಲ, ನನಗೆ ಹೇಳಿದ್ರಿ ಸರ್.
ಅವ್ರು ಚೆನ್ನಾಗಿ ಪಾಠ ಮಾಡ್ತಾ ಇದಂತೆ ಕಾಲೇಜಲ್ಲಿ.
ಈಗ ನೀವು ನನಗೆ ಹೇಳಿದ್ರಿ ಇಲ್ಲಿ.
ಇಲ್ಲ ಇಲ್ಲ ಬಿಡಿ.
ನೀವು ಎಲ್ಲಿ ಓದಿದ್ದು? VHP college.
Sir, ಒಳ್ಳೆ VHP ಒಳ್ಳೆ ಹೆಸರಿತ್ತು, ಸೇರಿಸಿದೀವಿ ಮಕ್ಕಳನ್ನ.
ಅಲ್ಲ, ಇಲ್ಲಿ
ಮಕ್ಕಳು ಕಳ್ಕೊಂಡು ಇಲ್ಲ ಕೂತ್ಕೊಳವ, ನಮಗ್ ಗೊತ್ತ ಕಷ್ಟ ದುಡ್ಡು ಕಟ್ಟದ ಏನಂತ.
ಅವ್ನು ಯಾವನೋ ರೌಡಿ ತರ ಬಂದು ಅವನು ಒಡಕ್ಕೆ ಬರ್ತೀನಿ. ನಮಗೆ ಯಾರು ಸಾಧ್ಯ ಹೋಗಿ ವಿಡಿಯೋ ಮಾಡಿದ್ದೀವಿ ಇಲ್ಲಿ. ಪಾಪ ಅವನು ವೈಟ್ ಶರ್ಟ್ ಹಾಕೊಂಡು ಅವ್ನು ಏನ್ ರೌಡಿ ತರ ಬಂದು ಯಾಕೆ ಬಂದ ಅವನು? ಯಾವ ತರ ಹಿಂಗ ಆಗುವಲ್ವಾ?
ಕಂಪ್ಲೇಂಟ್ ಕೊಟ್ಟಿಲ್ಲ.
ನಮ್ಮ ಮಕ್ಕಳು ಹೊರಗಡೆ ಮಕ್ಕಳು ಸಿಗುತ್ತಾರೆ ಮತ್ತೆ ನಮ್ಮ ಮಕ್ಕಳು ಹಿಂಗ ಹಿಂಗ ಆತ.
ರೌಡಿಗಳು ಕಳಿಸ್ತಾ ಇದಾರೆ, ಎಲ್ಲಿ ನೀವು ವಿಡಿಯೋ ಮಾಡಿದ್ರೆ ಕೇಳಿ, ಅವರೇ ವಿಡಿಯೋ ಮಾಡಿದ್ರೆ.
ಅವನೇ ಕರ್ಕೊಂಡ್ ಬಂದಿದ್ದಲ್ಲ, ನಾ ಜೈಸ ಮತ್ತು ಏನು ಇಂತ ಒಡಕ್ಕೆ ಬಂದಿದ್ದಲ್ಲ, ಒಬ್ಬ ಒಂದ್ ಕಳಿ ಬಿಸಿ ಹೊಡೆದಾಟ ಇರೋದು ಈಗ.
ಸರ್, ನಾವು ಜೈ ಶ್ರೀರಾಮೆ, ನಾವು ಶ್ರೀರಾಮ ಇದೆ.
ಅವ್ನು ಯಾವನು ವೈಟ್ ಶರ್ಟ್ ಟೀ ಶರ್ಟ್ ಹಾಕೊಂಡು ಅವ್ನು ಯಾರು ಅವನು?
ನಾವು ಅಲ್ಲ, ಹಿಂದೂ ಮುಸ್ಲಿಂ ತರ ಆಡಿಸ್ತಾ ಇದ್ದೀರಪ್ಪ ನಮ್ಮನ್ನ ನೀವು.
ಅವನೇ ಕರ್ಕೊಂಡ್ ಸರ್ ಅವನು. ಅಲ್ಲ, ವೈಟ್ ಶರ್ಟ್ ಟೀ ಶರ್ಟ್ ಹಾಕಿದ್ದ ಅವನು. ಯಾರು ಅವನು?
ನೀವೇ ತಂದು ಒಳಗಡೆ ಬಿಟ್ಕೊಂಡು ನೀವೇ ಪಬ್ಲಿಸಿಟಿ ಮಾಡ್ಬಿಟ್ಟು
ಮಕ್ಕಳು
ಕೋಚಿಂಗ್ ಚೆನ್ನಾಗದ ಬೇಕು ಅಂತಾರ, ಅವ್ರನ್ನ ನೀವು ಬೇಡ ಅಂತಿದ್ದೀರಾ. ಯಾವ ಉದ್ದೇಶ ನಮ್ಗೆ ಗೊತ್ತಿಲ್ಲ ಅಲ್ವಾ ಸರ್?
ನಾನೇ ಮಾಡಿಸ್ತಾರೆ
ಯಾವ ಉದ್ದೇಶ ಏನು ಅಂತ ಗೊತ್ತಿಲ್ಲ ಸರ್. ಈಗ ಅವರೇ ಬೇಕು ಅಂತ ಕೇಳ್ತಾರೆ, ನಿಮ್ಗೆ ಮಾಡ್ಕೊಡಕ್ಕೇನು?
ಸರ್, ನಮ್ಮ ಸಮಸ್ಯೆ ಒಂದೇ ಸರ್.
ಗೊತ್ತಿ ಸರ್, ಹೇಳಿದ್ದೀನಿ ಅಲ್ಲ, ಗೊತ್ತಾಯ್ತು.
ಸರ್, ಒಂದೇ ಸರ್, ಈಗಲೂ.
ಸತೀಶ್ ಅಂತ, ಶಾರದಾ ಅಕಾಡೆಮಿ ಮತ್ತು ಶಾರದಾ ವಿದ್ಯಾನಿಕೇತನ ಎರಡು ನಂದೇನೆ. ಸೊ ನಾವು ಇವ್ರ ಜೊತೆ ಟೈಅಪ್ ಆಗಿ MOU ಆಗಿ ಸ್ಟ್ರೆಂತ್ ಎಲ್ಲ ಮಾಡಿ ಸರ್, ಬಿದ್ದೋಗಿರೋ ಕಾಲೇಜು ಏನು ಸ್ಟ್ರೆಂತ್ 50 ಜನ, 30ರಿಂದ 50 ಜನ ಫೇಲ್ ಆಗಿತ್ತು ಲಾಸ್ಟ್ ರಿಸಲ್ಟ್. ನಮ್ಮನ್ನು ಕರೆಸಿ ಮಾತಾಡಿ MOU ಮಾಡ್ಕೊಂಡು ಇದು ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಸರ್ ಅಂತ ಕರೆಸಿ, ಸೊ ಎಲ್ಲಾನು ನಾವೆಲ್ಲ ನೈಟ್ ಎಲ್ಲ ಎಲ್ಲರ ಮನೆಗೂ ಸುತ್ತಾಡಿ ಪೇರೆಂಟ್ಸ್ ಮನೆಗೆ ಅಡ್ಮಿಷನ್ ಮಾಡಿಸಿದ್ಮೇಲೆ ಇವರೆಲ್ಲರೂ ನಾವು ಕಂಪ್ಲೀಟ್ ಕ್ಲಾಸ್ 3.5 ತಿಂಗಳು ರನ್ ಮಾಡಿದ್ಮೇಲೆ ಸಂಬಳನೂ ಕೊಡ್ದೇನೆ. ನೀವು ಏಕೈಕ ನನಗೆ ಕರೆದ್ಬಿಟ್ಟು ನಮ್ಗೆ ಅವಮಾನ ಮಾಡಿ ನೀವು ಹೋಗಿ ನಾವೇ ನಡ್ಸ್ಕೋತೀವಿ ಅಂತ ಎಲ್ಲ ಮ್ಯಾನೇಜ್ಮೆಂಟ್, VHP management ಎಲ್ಲರೂ ನಾಲ್ಕು ಗೋಡೆ ಮಧ್ಯದಲ್ಲಿ ಅವ್ರ ಆಫೀಸಲ್ಲಿ ಎಲ್ಲನೂ ನಮಗೆ ಟಾರ್ಚರ್ ಕೊಟ್ಟು ನಮ್ಗೆ ಈ ಥರ ಎದುರಿಸಿ ನಮಗೆ ಹೊರಗಡೆನೇ ಹಾಕಿದ್ದಾರೆ ಸರ್. ಅದಕ್ಕೆ ಎಲ್ಲ ಮಕ್ಕಳುಗಳು ಪೇರೆಂಟ್ಸ್ಗಳು ಇವತ್ತು ಬಂದು ಸ್ಟ್ರೈಕ್ ಮಾಡಿ ಕೇಳ್ತಾ ಇದ್ದಾರೆ ಸರ್, ನ್ಯಾಯ ಕೊಡಿ ಅಂತ. ನಮಗೂ ನ್ಯಾಯ ಕೊಡಿಸಿ.
ಈಗ ನಿಮ್ಮ ಹೋರಾಟ ಏನು ಮುಂದಿನ ಹೋರಾಟ ನಿಮ್ದು?
ನಮ್ದು ಮುಂದಿನ ಹೋರಾಟ, ನಾವು ಈ MOU ಇಟ್ಕೊಂಡು ನಾವು ನಮಗೆ ಆಗಿರೋ ಅನ್ಯಾಯ ಮತ್ತೆ ನಮ್ಮ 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 ಟ್ರಸ್ಟ್, ನಮ್ಮ ಅಕಾಡೆಮಿ ಏನಿದೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅದನ್ನ ಯೂಸ್ ಮಾಡಿದ್ದಾರೆ. ಮತ್ತೆ ನಮ್ಮ ಲೆಕ್ಚರರ್ ಸಂಬಳ ಕೊಟ್ಟಿಲ್ಲ, ನಮಗೂ ಅನ್ಯಾಯ ಆಗಿದೆ. ಸೊ ಅದಕ್ಕೆ ನಮಗೆ ನಿಮ್ಮ ಮೂಲಕ ಏನು ಕೇಳ್ಕೊತಿದೀವಿ ಅಂದ್ರೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತಾ ಇದೀವಿ, ಮತ್ತೆ ನಮಗೆ ಕಾಂಪನ್ಸೇಷನ್ ಕೊಡಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ನಿಮ್ಮ ಹೆಸರು?
ಸತೀಶ್ ಕುಮಾರ್, ಅಧ್ಯಕ್ಷ, ಶಾರದಾ ಅಕಾಡೆಮಿ ಅಂಡ್ ಶಾರದಾ ವಿದ್ಯಾನಿಕೇತನ.